ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗಾಯಿತು. ಏಳೆನ್ನ ಚೇತನ ಚೆಲುವ, ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗಾಯಿತು.
ಲತಾ ಮಂಗೇಶ್ಕರ್ ಅವರು ಹಾಡಿದ ಒಂದೇ ಒಂದು ಕನ್ನಡ ಹಾಡು ಸಂಗೊಳ್ಳಿ ರಾಯಣ್ಣ ಕನ್ನಡ ಸಿನಿಮಾದೊಳಗೆ ಐತೆ ನೋಡ್ರಿ. ಶುಭೋದಯ, ಸುಂದರ ಮುಂಜಾವು, ಸುಂದರ ಬೆಳಗು ಬಂಧು ಮಿತ್ರರೇ. ನಮ್ಮ ಪಯಣ ಬಾಗಲಕೋಟೆ ಜಿಲ್ಲೆಯ ಪುಣ್ಯಕ್ಷೇತ್ರ ಕೂಡಲ ಸಂಗಮಕ್ಕೆ, ಆತ್ಮೀಯರೊಬ್ಬರ ಚೌಲ ಕಾರ್ಯಕ್ರಮಕ್ಕೆ ಅಥವಾ ಜವಳ ತೆಗೆಸೋದು ಅಂತ ನಾವೇನು ಹೇಳ್ತೀವಲ್ಲ ಅದು. ಎಷ್ಟು ಚಂದ ಅದಾವು ನೋಡ್ರಿ ನಮ್ಮ ಸಂಸ್ಕಾರ ಆಚರಣೆಗಳು. ಮದುವೆ, ಕುಬುಸ, ಹೆಸರು ಇಡೋದು, ಅನ್ನಪ್ರಾಶನ, ಚೌಲ, ಅಕ್ಷರಾಭ್ಯಾಸ, ಒಂದು ಎರಡು ಅಂತೀನಿ. ಹುಟ್ಟಿನಿಂದ ಸಾಯೋವರೆಗೂ ನಮ್ಮ ಥರಥರದ ಸಂಸ್ಕಾರಗಳೇ ಇರ್ತಾವ. ಭಾಳ ಚಂದ್ರಿ ನಮ್ಮ ಪದ್ಧತಿಗಳು. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ನನಗೆ ಗೊತ್ತಿಲ್ದಂಗೆ ಶರಣರ ವಚನ ಹೊರಗೆ ನೋಡ್ರಿ. ಬೆಳಗು ಮುಂಜಾನೆಯೊಳಗೆ ಪ್ರವಾಸ ಅಂದ್ರೆ ಎಷ್ಟು ಖುಷಿ ಅಂತೀರಿ ಮನಸ್ಸಿಗೆ. ಮನಸ್ಸು ಹಗುರಾಗಿತ್ತಂದ್ರೆ ಹಾಡು ಬರ್ತಾವು, ಅದ್ರೊಳಗೆ ಶರಣರ ವಚನಗಳು ನಮ್ಮನ್ನು ವಿಚಾರ ಮಂಥನಕ್ಕೆ ಹಸ್ತಾವು. ಪ್ರಕೃತಿ ಮಡ್ಲಂದ್ರಣ ಹುರುಪು ಹುಮ್ಮಸ್ಸು ಎಷ್ಟೆಲ್ಲ ಇಷ್ಟೆಲ್ಲ ಕೊಟ್ಟರೂ ಕೂಡ ಪ್ರಕೃತಿ ಎಷ್ಟು ವಿನಮ್ರ ಆಗಿದೆ ನೋಡ್ರಿ. ಗಿಡ ಮರ ಗುಡ್ಡ ಬೆಟ್ಟ ಹಳ್ಳ ಕೊಳ್ಳ ಒಂದ ಎರಡ ಎಲ್ಲ ಪಡ್ಕೊಂಡು ನಮಗೆ ತೃಪ್ತಿ ಅನ್ನೋದ ಇಲ್ಲ ನೋಡ್ರಿ. ಆಕಾಶಕ್ಕೆ ನೋಡ್ರಿ ಹೆಂಗೆ ಕಾಣುತ್ತೆ, ಚಂದನೆ ಕಮಾನ್ ಕಟ್ಟಿದಂಗೆ ಗಿಡ ಮರ ಹೆನ್ಕೊಂಡಿರ್ತಾವ, ಸ್ವಾಗತ ಮಾಡ್ಕೊಳಕತ್ತಾವೇನೋ ಅಂತ ಅನ್ಸುತ್ತೆ. ಮುಗುಲಿಗೆ ಪರದೆ ಹಾಕ್ಯಾರೇನಪ್ಪ ಅನ್ನುವಂಗ, ಬಾಗಿಲು ಪಡದೆ ಹಾಕ್ಯಾರ ಅನ್ನುವಂಗ ಕಾಣಿಸುತ್ತೆ ನೋಡ್ರಿ. ಎಷ್ಟು ಚಂದಲ್ಲ ಗಿಡ ಗಂಟಿ ಮರ.
ಪ್ರವಾಸ ಅನ್ನೋದು ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಅದು ನಮ್ಮ ಬ್ಯಾಸರ ಕಳೆದು ಲವಲವಿಕೆ ನೀಡುತ್ತೆ. ಅದಕ್ಕೆ ನಮ್ಮ ಹಿರಿಯರು ದೇಶ ಸುತ್ತಾಕ ಹೇಳ್ಯಾರ ನೋಡ್ರಿ. ಕುಸ್ಬಿ ಹೊಲ ಬಂತು ನೋಡ್ರಿ, ಅಲ್ಲೇ ಎಷ್ಟು ಚಂದ ಕಾಣತ್ತ ನೋಡಾಕು ಭಾಳ ಚಂದ ಕುಸ್ಬಿ ಹೊಲ. ಹಸಿರು ಗಿಡ, ಹಳದಿ ಕೇಸರಿ ಮಿಶ್ರಿತ ಹೂವು ಭಾಳ ಚಂದ ನೋಡ್ರಿ. ಈ ಕುಸ್ಬಿ ಹೊಲದ ಮ್ಯಾಲ ಒಂದು ಗಾದೆ ಮಾತ ಐತಿ, ಕಳ್ಳ ಕುಸ್ಬಿ ಹೊಲ ಹೊಕ್ಕಂಗಾತು ಅಂತ ಹೇಳ್ತಾರ. ಏನಿರ್ಬೋದು ಅಂತೀರಿ ನಿಮ್ಗೆ ಗೊತ್ತನ? ಯಾರು ತಪ್ಪು ಮಾಡಿರ್ತಾರ ತುಡುಗು ಬುದ್ಧಿಯವರು ಸರಳವಾಗಿ ಸಿಕ್ಕೊಂಡ್ರು ಅಂದಂಗ ಈ ಗಾದೆ ಮಾತಿನ ಅರ್ಥ ಇರ್ಬೋದು. ಕುಸ್ಬಿ ಗಿಡದೊಳಗೆ ಭಾಳ ಮುಳ್ಳಿರ್ತಾವ, ಒಳಗೆ ಹೊಕ್ಕವರು ಮೈ ಕೆರ್ಕೊಂತ ಬರ್ಬೇಕಾಗತ್ತ. ತಾಜಾ ಕುಸುಬಿ ಎಣ್ಣೆ ತುಪ್ಪದಕ್ಕಿಂತ ರುಚಿ ಇರ್ತಿತ್ತು. ಕುಸುಬಿ ಎಣ್ಣೆ ಖಾರ ಹಚ್ಕೊಂಡು ಬಂದ್ರೆ ಎಂಥ ಬಿಸಿ ರೊಟ್ಟಿ ಒಳಗೆ ಹಚ್ಕೊಂಡ್ರೆ ಎಂಥ ರುಚಿ ಅಂತೀರಿ. ಇವತ್ತು ತುಪ್ಪನೂ ಅಷ್ಟು ಕಷ್ಟ, ಎಣ್ಣೆ ಅಂತೂ ಅಷ್ಟೇ. ಜೋಳದ ಹೊಲ ಬಂತು ನೋಡ್ರಿ, ಆಗಲೇ ಜೋಳ ತೆನಿ ಬಿಟ್ಟೈತಿ, ತೆನಿ ಹಿರಿದಾವು. ಮೊದಲ್ನಂಗೆ ದೊಡ್ಡ ದೊಡ್ಡ ತೆನಿ ಇಲ್ಲ ನೋಡ್ರಿ. ನಾವು ಸಣ್ಣವರಿದ್ದಾಗ ಜೋಳದ ಗಿಡಕ್ಕೆ ದಂಟಿಗೆ ತೆನಿ ಭಾರಾಗಿ ಬಾಗಿರ್ತಿದ್ದು. ಜೋಳ ತಿಂದು ರಟ್ಟಿ ಭಾಳ ಗಟ್ಟಿ ಅಂತ ಹೇಳ್ತಿದ್ರು. ಮೂರು ಶೀಲ್ಗಟ್ಲೆ ನಮ್ಮ ತವ್ರ ಮನೆ ಕಡೆ ಬೆಳಿತಿದ್ರು ಮೊದಲ. ಹಗೆದಾಗ ಜೋಳ ಇರ್ತಿದ್ದು, ವರ್ಷಾನ್ಗಟ್ಲೆ ಜೋಳ ಇರ್ತಿದ್ದು. ಸಂದಕ್ಕೆ ತಂದು ಹಾಕೋತಿದ್ರು, ಗಿರಣಿಗೆ ಹಾಕಿಸ್ತಿದ್ರು. ಅಂಥ ಅಷ್ಟು ಜೋಳನ ಅವತ್ತ ಬೆಳಿತಿದ್ರು. ಇವತ್ತು ಅಷ್ಟು ಬೆಳೀತಿದ್ರು ಅಂದ್ರೆ ಜನರಿಗೆ ಆಶ್ಚರ್ಯ ಆಗುತ್ತೋ ಏನೋ. ಯಾಕಂದ್ರೆ ಅಷ್ಟು ಬೆಳೆಯೋ ಜನ ಇವತ್ತು ಇಲ್ಲೇ ಇಲ್ಲ. ರೊಕ್ಕದ ಬೆಳೆ ಹಿಂದೆ ಬೆನ್ನು ಹತ್ಯಾರ ಮಂದಿ, ದವಸ ಧಾನ್ಯ ಬೆಳೆಯೋದು ಬಿಟ್ಟು ಬಿಟ್ಟಾರ. ರೊಟ್ಟಿ ತಿನ್ನೋ ಮಂದಿನೂ ಇಲ್ವಾಗ್ಯಾರ. ಸಣ್ಣವರು ದೊಡ್ಡವರು ಚಪಾತಿ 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 ಅಂತ ಗಗ್ಗರಿಸ್ತಾರ. ಹಾಂ, ಚಹಾ ಕುಡಿಯೋನ್ರೆ? ಚಹಾ ಕುಡಿದು ಮುಂದೆ ಹೋಗೋದ ಹೋದ್ರಾತು. ಅಲ್ಲ, ಈ ಚಹಾ ನಮ್ದಲ್ಲ, ಆದರೂ ನಮ್ದನ್ನೂ ಹಂಗೆ ನಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬಿಟ್ಟೈತಿ ಈ ಚಹಾ. ಊಟ ಬಿಟ್ಟೀವಿ ಆದ್ರೆ ಚಹಾ ಬಿಡೋದಿಲ್ಲ ಅಂತ ಅದ್ರ ಹುಚ್ಚಿನೊಳಗೆ ಬಿದ್ದೀವಿ ನೋಡ್ರಿ ನಾವು. ಕೆಂಪು ಮಂಗ್ಯಾಗಳು ಭಾಳ ಬೆರಕಿದ್ರು ನೋಡ್ರಿ. ರೊಕ್ಕ ಇಲ್ದ ಮೊದಲು ಮೊದಲು ಚಹಾ ಕುಡ್ಸಿದ್ರು, ಬ್ಯಾಟ ಹಚ್ಚಿದ್ರು. ಆಮೇಲೆ ಬರೋಬ್ಬರಿ ನಮ್ಮಿಂದ ವಸೂಲಿ ನಿಂತರು. ನಮ್ಮದು ಅನ್ನೋದೆಲ್ಲ ಬಿಟ್ಕೊಟ್ಟು ಬೇರೆದವ್ರದ್ದು ತಗೊಂಡು ಮೈಮೇಲೆ ಹಾಕ್ಕೊಳಕತ್ತೀವಿ. ಈ ಹುಚ್ಚು ಎಂದು ನಿಲ್ಲುತ್ತೋ ಗೊತ್ತಿಲ್ಲ, ನಮ್ದನ್ನೋದು ಉಳ್ಕೊಳ್ಳುತ್ತೋ ಇಲ್ಲೋ ನೆತ್ತಿ ಮ್ಯಾಲಿರು ಆ ಶಿವಪ್ಪಗ ಗೊತ್ತು. ಕುರಿ ಹಿಂಡ್ ಅನ್ಸುತ್ತೆ ನೋಡ್ರಿ, ಅಲ್ಲಿ ಕಾಣಕತ್ತೈತಿ, ಬರಾಕತ್ತಾವ ಈ ಕಡೆ ಬರಾಕತ್ತಾವ ಅನ್ಸುತ್ತ. ಎಷ್ಟು ಚಂದ ಬರಾಕತ್ತಾವ ನೋಡ್ರಿ ಅವು. ಹೊಂದಿಸ್ದಂಗ ಒಂದ್ರ ಹಿಂದೆ ಒಂದು ತಲೆ ಇಟ್ ಎತ್ತದಂಗೆ ಹೆಂಗೆ ಬರ್ತಾವ ನೋಡ್ರಿ ಅವು. ಎಂಥ ನಂಬಿಕೆ ಬದುಕು ಇವುಗಳದು, ಎಷ್ಟು ನಂಬ್ಕೊಂಡಿರ್ತಾವು ಅಂತ. ಜಗತ್ತ ಬದಲಿ ಆದರೂ ಇವೇನು ಇಟ್ಟು ನಂಬಿಕೆ ಕಳ್ಕೊಳ್ಳೋದು ಅಲ್ಲ ನೋಡ್ರಿ. ಕುರಿ ಇದ್ದಂಗದಿ ಅಂತ ದಡ್ರಿಗೆ ನಾವು ಸಣ್ಣವರಿದ್ದಾಗ ಬೈತಿದ್ರು, ಈಗೂ ಬೈತೀವಿ ಖರೆ. ಈಗ ಯಾರಿರ್ಬೇಕ್ರಿ ದಡ್ರು?
ಎಷ್ಟು ಸರಳ ಬದುಕು ಈ ಕುರಿಗಾರರದು, ಸ್ವಚ್ಛಂದ ಬದುಕು. ಪ್ರಕೃತಿನ ಇವರಿಗೆಲ್ಲ ರಕ್ಷಕಿ ಆಗಿದ್ದಾಳ, ಹಂಗ ಶಿಕ್ಷಕಿ ಕೂಡ ಆಗಿದ್ದಾಳ ಅನ್ಬೋದು. ನವಲ್ಗುಂದ ನರಗುಂದ ದಾಟಿ ಕೊಣ್ಣೂರಿಗೆ ಬಂದೀವಿ ನೋಡ್ರಿ. ಕೊಣ್ಣೂರೊಳಗೆ ಪ್ಯಾರ್ಲ ಹಣ್ಣು ಚಿಕ್ಕು ಭಾಳ ಪ್ರಸಿದ್ಧ. ಎಲ್ಲೇ ತಿಂದರೂ ಇಲ್ಲಿ ರುಚಿ ಬರೋದೇ ಇಲ್ಲ ನೋಡ್ರಿ. ಕೊಣ್ಣೂರು ದಾಟಿ ಬಾಗಲಕೋಟೆ ಮುಟ್ಟಿದೇವ್ರಿ. ಇದು ಘಟಪ್ರಭಾದ ಹಿನ್ನೀರು ನೋಡ್ರಿ. ಇಲ್ಲೇ ಮುಂದೆ ಕೃಷ್ಣಾ ನದಿ ಸೇರಿ ಒಂದಾಗತ್ತ. ಮುಂದೆ ಹರಿದು ಕೂಡಲ ಸಂಗಮದಾಗ ಮಲಪ್ರಭಾ ಸೇರಿ ತ್ರಿವೇಣಿ ಸಂಗಮ ಉಂಟಾಗೈತಿ.